ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಅಲ್ಲಿರುವಂಥ ಒಂದು ವೀಡಿಯೋಸ್ಗಳಿಗೆ ಕ ಅದಕ್ಕೆ ತಕ್ಕಂತೆ ಕಮೆಂಟ್ಸ್ಗಳನ್ನು ಹಾಕಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಈಸಿಯಾಗಿ ಮಾಡ್ಬೋದು, ಬೇಗ ಬೇಗ ಮಾಡಿಕೊಂಡು ಚಪಾತಿ ಜೊತೆ ಅನ್ನದ ಜೊತೆ ತಿನ್ಕೊಬೋದು ಫ್ರೆಂಡ್ಸ್. ಅದು ಏನು ಅಂತಂದರೆ dahi tadka, ಅಂದರೆ ಮಜ್ಜಿಗೆ ಹುಳಿ ಅಥವಾ ಪೊಳದೆ ಅಂತೇಳಿ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಅದನ್ನು ಯಾವ ರೀತಿ ಮಾಡಬೇಕಂತ ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೊಸರು, ಉಪ್ಪು, ಖಾರ, ಅರಿಶಿನ ಪುಡಿ, ಎಣ್ಣೆ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಇಷ್ಟೇ ಬೇಕಾಗಿರೋದು ಫ್ರೆಂಡ್ಸ್. ತುಂಬ ರುಚಿಯಾಗುತ್ತೆ, ಮಾಡ್ಕೊಂಡು ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಈಗ ಒಂದು ಪಾತ್ರೆ ಇಟ್ಟು ಒಂದೆರಡು ಮೂರು ಚಮಚ ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಹಾಕಿ, ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಕೈ ಆಡಿಸಿ. ಕೈ ಆಡಿಸಿದ ತಕ್ಷಣ ಮೆಣ್ಸಿನ್ಕಾಯಿ ಹಾಕಬೇಕಾಗತ್ತೆ. ಈಗ ಒಂದು ಸ್ವಲ್ಪ ಹೊತ್ತು ಬಿಡಿ, ಓಕೆನಾ? ಒಂದು ಎರಡು ಮೂರು ಸೆಕೆಂಡ್ ಬಿಡಿ. ಬಿಟ್ಟಾದಮೇಲೆ ಮೆಣ್ಸಿನ್ಕಾಯಿನೇ ಹಾಕ್ತಾಯಿದ್ದೀನಿ ಇಲ್ಲಿ. ಮೆಣ್ಸಿನ್ಕಾಯಿನ ಹಾಕಿ, ಹಸಿ ಮೆಣ್ಸಿನ್ಕಾಯಿನ ಅದನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ ತಕ್ಷಣ ಉಳ್ಳಾಗಡ್ಡೆ ಹಾಕಬೇಕಾಗುತ್ತೆ. ಅಂದರೆ ಈರುಳ್ಳಿ ಒಂದು ದೊಡ್ಡದು ಹೆಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಓಕೆನಾ? ಅದನ್ನು ಹಾಕಿ ಅದನ್ನು ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿ. ಬೇಯಿಸಿ ಅವು ಸ್ವಲ್ಪ ಬ್ರೌನ್ ಕಲರ್ ಅಥವಾ ಮೆತ್ತಗಾಗಬೇಕು, ಅಲ್ಲಿ ತನಕ ಬೇಯಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ, ಇದಿಷ್ಟೇ ಫ್ರೆಂಡ್ಸ್, ಮತ್ತೇನೂ ಇಲ್ಲ. ಆಮೇಲೆ ಅದು ಸ್ಟವ್ನ ಆಫ್ ಮಾಡಿ ಮೊಸರು ಹಾಕಬೇಕಾಗುತ್ತೆ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್, ಉಳಿಲೇ ಇಲ್ಲ. ಮಧ್ಯಾಹ್ನಕ್ಕೆಲ್ಲ ಖಾಲಿ ಆಗಿಬಿಡ್ತು. ಒಂದೇ ಒಂದು ಬಟ್ಲ ಮಾಡಿದ್ದೆ, ನೋಡೋಣ ಟ್ರೈ ಮಾಡೋಣ ಅಂಥೇಳಿ. ಒಟ್ಟು ಮಾಡಿದ್ದಿಲ್ಲ ನಾನು, ಫಸ್ಟ್ ಟೈಮ್ ನಾನು ರೆಡಿ ಮಾಡಿರೋದಂತೂ dahi tadka, ಅಂದರೆ ಮಜ್ಜಿಗೆ ಹುಳಿ ಅಥವಾ ಪೊಳದೆ ಅಂತ ಏನು ಹೇಳಿದೆ, ಅದು ಫಸ್ಟ್ ಟೈಮ್ ಮಾಡ್ತಿರೋದು. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಅದು ಎಲ್ಲ ಬೇಯಿಸಾದಮೇಲೆ, ಅದೆಲ್ಲ ಘಾಟೆಲ್ಲ ಹೋದ್ಮೇಲೆ ಸ್ಟವ್ನ ಆಫ್ ಮಾಡಿಬಿಡಿ. ಆಫ್ ಮಾಡಿ ಆಮೇಲೆ ಮೊಸರನ್ನು ಹಾಕಿ. ಇಲ್ಲಿ ಮೊಸರೇನು ಹಾಕಿದೆ ಫ್ರೆಂಡ್ಸ್, ಭಾಳ ಗಟ್ಟಿನೂ ಬೇಡ, ಭಾಳ ನೀರೂ ಬೇಡ, ಮೀಡಿಯಮ್ ಆಗಿ ಅದನ್ನು ಕುಡುಗೋಲಿಂದ ಕಡ್ಕೊಂಡು ಆಮೇಲೆ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ರೆಡಿ ಮಾಡಿ. ಇಲ್ಲಿ dahi tadka ರೆಡಿ ಆಯಿತು. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಈಗೇನಾದರೂ ಸೊಪ್ಪಿನ ಸಾರು ಏನಾದರೂ ಮಾಡಿರ್ತೀರ, ಅಥವಾ ತರಕಾರಿದು ಪಲ್ಯಗಳೇನಾದರೂ ಮಾಡಿರ್ತೀರ, ಅಥವಾ ಸೊಪ್ಪಿಂದ ಏನಾದರೂ ಪಲ್ಯಗಳು ಮಾಡಿರ್ತೀರವ, ಅಥವಾ ಯಾವುದೇ ಒಂದು ಪಲ್ಯಗಳನ್ನು ಮಾಡಿದಾಗ ಅದು ಕಡಿಮೆ ಬಿದ್ದುಬಿಡುತ್ತೆ. ಏನಾದರೂ ಯಾವಾಗಾದರೂ ಒಂದು ಟೈಮು ಕಡಿಮೆ ಬಿದ್ದುಬಿಡುತ್ತೆ. ಆವಾಗ ಇದನ್ನು ಬೇಗ ಬೇಗ ಥಟ್ ಅಂತ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ತುಂಬ ಈಸಿಯಾಗಿರುತ್ತೆ. ನಾನು ಮಾಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು ಅಂತ ಹೇಳ್ತಾ ಇದ್ದೀನಲ್ಲ ಫ್ರೆಂಡ್ಸು. ಭಾರಿ ಈಸಿಯಾಗಿತ್ತು, ಬೇಗ ಬೇಗನೂ ಮಾಡ್ಕೊಬೋದು, ತುಂಬ ರುಚಿನೂ ಆಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, dahi tadka ಯಾವ ರೀತಿ ಮಾಡಬೇಕಂತೇಳಿ. ಮಜ್ಜಿಗೆ ಹುಳಿ ಅಥವಾ ಪೊಳದೆ ಅಥವಾ dahi tadka ನೀವೇನಾದರೂ ಅನ್ಬೋದು. ಇದೊಂದು ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೆ dahi tadka ಅಂತಲೇ ಹೇಳಿದ್ದೀನಿ. ಮಜ್ಜಿಗೆ ಹುಳಿ ಆದರೆ ಸ್ವಲ್ಪ ನೀರಂಗೆ ಬರುತ್ತೆ ಫ್ರೆಂಡ್ಸ್. ಈ dahi tadka ಗಟ್ಟಿಯಾಗಿರೋದ್ರಿಂದ ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಭಾರಿ ಟೇಸ್ಟಿಯಾಗಿತ್ತು. ನೀವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟ್ ಮಾಡಬೇಕಾದ್ರೆ ಈ ವಿಡಿಯೋಸ್ಗಳಿಗೆ ತಕ್ಕಂತೆ, ಈ ವಿಡಿಯೋ ನೀವೇನು ನೋಡ್ತಾ ಇದ್ದೀರಾ ಆ ವಿಡಿಯೋಗೆ ತಕ್ಕಂತೆ ಕಮೆಂಟ್ಸ್ಗಳು ಇರಲಿ ಫ್ರೆಂಡ್ಸ್, ಓಕೆನಾ? ದೊಡ್ಡೋರೇನಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ, ಸಣ್ಣವ್ರೇನಾದರೂ ನೋಡ್ತಾ ಇದ್ದರೆ ಲೈಕ್ ಕೊಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.